ಕರಾಸ್ತ್ರ ಚಿತ್ರ ಅನ್ನೋದಕ್ಕಿಂತ ನಾವು ಇಲ್ಲಿ ಒಂದು ಟೀಮ್, ನಮ್ಮ ಮಾಸ್ಟ್ರನ್ನ ನನಗೆ 5 ವರ್ಷ, ಅಂದರೆ ನಾನು 5 ವರ್ಷದೊಳಿದ್ದಾಗಿಂದ ನಾನು ಇವ್ರ ಸ್ಟೂಡೆಂಟ್, ನಾರಾಯಣ್ ಸರ್ ಸ್ಟೂಡೆಂಟ್, ಅಂದರೆ ಚಿಕ್ಕವಳಿದ್ದಾಗಿಂದ. ಅವಾಗಿಂದ ಇವಾಗವರೆಗೂ ನಾನಿನ್ನೂ ಕಲಿತಾ ಇದ್ದೀನಿ. ಅವರಿಗೆ ಅವ್ರು ಹೇಳಿದ ಪ್ರಕಾರ ಅವ್ರದ್ದು ಸಿನಿಮಾ ಅನ್ನೋದು ಒಂದು ಕನಸಿತ್ತು. ಸೊ ಆ ಕನಸು ಅವರು ಮಾಡಬೇಕಾದ್ರೆ ನಮ್ಮನ್ನೆಲ್ಲ, ಸೊ ಅವರು ತಲೆ ಕೆಡ್ಸ್ಕೊಂಡಿರೋದು ನೋಡಿ ನಮ್ಮನ್ನೇ ಎಲ್ಲ ಟ್ರೈನ್ ಮಾಡಿ, ಆಲ್ರೆಡಿ ಹೇಳ್ದ ಹಾಗೆ ನಮಗೆ ಆ್ಯಕ್ಟಿಂಗ್ ಅಂದರೆ ಏನೂ ಗೊತ್ತಿಲ್ಲ, ಆ್ಯಕ್ಟಿಂಗು ಕ್ಯಾಮ್ರಾ ಫೇಸ್ ಮಾಡೋದು ಹೆಂಗೆ ಅಂತ ಗೊತ್ತಿಲ್ಲ. ನಾವು ಕರಾಟೆ ಪ್ರಾಕ್ಟೀಸ್ ಮಾಡ್ತೀವಿ, ಕರಾಟೆಯಲ್ಲಿ ಕರಾಟೆ ರಿಲೇಟೆಡ್ ಮಾರ್ಷಲ್ ಆರ್ಟ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡ್ತೀವಿ. ಬಟ್ ಸಿನಿಮಾ ಅಂತ ಬಂದಾಗ, ಫೈಟ್ಸ್ ಅಂತ ಬಂದಾಗ ಅದು ಬೇರೆ ಥರನೇ ಇರುತ್ತೆ, ಪ್ರೆಸೆಂಟೇಷನ್ ಬೇರೆ ಥರ ಇರುತ್ತೆ. ಸೊ ಅದು ಯಾವ ಥರ ಅನ್ನೋದನ್ನು ನಮ್ಗೆ ಟ್ರೈನಿಂಗ್ ಮಾಡಿ, ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ, ಯಾವ ಥರ ಪ್ರೆಸೆಂಟೇಷನ್ ಮಾಡಬೇಕು, ಡೈಲಾಗ್ ಯಾವ ಥರ ಹೇಳಬೇಕು, ಎಲ್ಲದನ್ನೂ ನಮಗೆ ಸಣ್ಣ ಸಣ್ಣ ಡೀಟೇಲ್ಸ್ ಕೂಡ ನಮಗೆ ಎಲ್ಲ ಟ್ರೈನಿಂಗ್ ಮಾಡಿ ಈ ಮಟ್ಟಕ್ಕೊಂದು ತಂದಿಟ್ಟಿದ್ದಾರೆ. ಸೊ ಅವರಿಗೆ ಈ ಒಂದು ಅವಕಾಶಕ್ಕಾಗಿ ನನ್ನ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಸೊ ಸಿನಿಮಾದಲ್ಲಿ ಈ ಕಲಿಯುಗ, ದ್ವಾಪರ ಯುಗದಿಂದ ಕಲಿಯುಗದಲ್ಲಿ ಏನು ಹುಟ್ಟುತ್ತಾಳೆ, ಅದನ್ನು ಏನು ಸೊಲ್ಯೂಷನ್ ಮಾಡ್ತಾಳೆ ಇಲ್ಲೋ, ಆ ಒಂದು ಕ್ಯಾರೆಕ್ಟರ್ ನಂದೇ ಇರುತ್ತೆ. ಸೊ ಅದು ಸೊಲ್ಯೂಷನ್ ಸಿಗುತ್ತೋ ಇಲ್ಲೋ ಅನ್ನೋದೇ ಲಾಸ್ಟ್ ಕ್ವಶನ್ ಮಾರ್ಕು. ಆ ಒಂದು ಕ್ಯಾರೆಕ್ಟರ್ನ ನಾನು ನಿಭಾಯಿಸ್ತಾ ಇದ್ದೀನಿ. ಸಿನಿಮಾದಲ್ಲಿ ಸಣ್ಣ ಸಣ್ಣ ದೊಡ್ಡ ಪಾತ್ರ, ಕಡಿಮೆ ಸಮಯ ಬಂದ್ರೂ ಅದೊಂದು ಮುಖ್ಯ ಪಾತ್ರ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇದ್ರ ಮುಖಾಂತರ ನಾನು ಎಲ್ಲ ಮಾಧ್ಯಮದವ್ರಿಗೂ ಇನ್ನೊಂದ್ಸತಿ ಕೇಳ್ತೀನಿ, ಇದನ್ನ ಆದಷ್ಟು ನಮ್ಮ ಸಪೋರ್ಟ್ ಮಾಡಿ, ಆದಷ್ಟು ಪ್ರಚಾರ ನೀಡ್ಕೊಡಿ, ನಮ್ಮ ತಂಡಕ್ಕೆ ಒಂದು ನಿಮ್ಮ ಸಪೋರ್ಟ್ ಇದ್ದೇ ಇರಲಿ ಅಂತ ನಾನು ಈ ಮುಖಾಂತರ ಕೇಳಿ ಧನ್ಯವಾದಗಳು. ಸರ್, ಯಾವುದೇ ಒಂದು ಪ್ಲ್ಯಾನ್ ಇರಲಿಲ್ಲ ನಮಗೆ ಸಿನಿಮಾ ಇಂಡಸ್ಟ್ರಿಯನ್ನು ಬರಬೇಕು ಅನ್ನೋದು ಯಾವುದೇ ಒಂದು ಪ್ಲ್ಯಾನ್ ಇರಲಿಲ್ಲ. ನಾನು ಬೇಸಿಕಲಿ M.Tech holder, M.Tech ಮಾಡಿದ್ದೀನಿ. ಪ್ರೆಸೆಂಟ್ಲಿ ನಾನು ಕರಾಟೆ ಟೀಚರ್, ಕರಾಟೆ ಎಲ್ಲ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೀನಿ. ಅಲ್ಲಿ ಗೌರ್ಮೆಂಟ್ ಸ್ಕೂಲ್ಸು ಮಕ್ಕಳಿಗೆಲ್ಲ ಅಲ್ಲಿ ಕರಾಟೆ ಟೀಚ್ ಮಾಡ್ತಾ ಇದ್ದೀನಿ. ಬಟ್ ಈ ಸಿನಿಮಾ ಸ್ಟಾರ್ಟ್ ಆಗಿ ಆಲ್ರೆಡಿ ಒಂದು 6 ಇಯರ್ಸ್ ಮೇಲಾಯಿತು. ನಾನು ಅದೇ ಮಾತಾಡ್ತಾ ಇದ್ವಿ ನಾವು, ಇವಳು ಚಿಕ್ಕವಳಿದ್ಲು, ಇನ್ನು ಸ್ಕೂಲ್ ಓದ್ತಾ ಇದ್ಲು ಅವಾಗ ನಾವು ಸ್ಟಾರ್ಟ್ ಮಾಡಿದ್ದು. ಆ್ಯಕ್ಚುಲಿ ಇವಾಗ ರಿಲೀಸ್ ಮಾಡ್ತಾ ಇದ್ದೀವಿ, ಅದನ್ನೇ ನಾವು ಮಾತಾಡ್ತಿದ್ವಿ. ನನ್ನ ಪಾತ್ರನ ಚಿಕ್ಕ ಹುಡುಗಿ ಇದ್ದ ಮಾಡಿದ್ದು ಕೃಷ್ಣವೇಣಿ ಅಂತ, ಅವಳು ಬೇಬಿ ಕೃಷ್ಣವೇಣಿ. ಅವಳು ಇನ್ನು ಸೆಕೆಂಡ್ ಸ್ಟ್ಯಾಂಡರ್ಡ್, ಅವಳು ಹೇಳ್ತಾ ಇದ್ಲು ನಾನು ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದೆ, ಇವಾಗ 7th standard, so ಇವಾಗ ರಿಲೀಸ್ ಆಗ್ತಾ ಇದೆ ಅಂತ ನಾವು ಮಾತಾಡ್ತಾ ಇದ್ವಿ. ಸೊ ನಮಗೆ ಇಂಡಸ್ಟ್ರಿಗೆ ಬರಬೇಕು ಅಂತ ನಮಗೆ ಯಾರಿಗೂ ಇರಲಿಲ್ಲ, ಸರ್ ಮುಖಾಂತರನೇ ಮಾಡಿದ್ದಷ್ಟೇ.
ಮತ್ತೆ ಅವಕಾಶಗಳು ಬಂದರೆ ಮಾಡ್ತೀರಾ?
ಈ ಮಾರ್ಷಲ್ ಆರ್ಟ್ಸ್ ರಿಲೇಟೆಡ್ ಇದ್ರೆ ಅಥವಾ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡುವಂಥದ್ದಿದ್ರೆ, ನಮಗೆ ಈ ಚಿತ್ರದಲ್ಲಿ ಯಾವ ಥರ ರೋಲ್ ಇದೆಯಲ್ಲ ಆ ಥರದ್ದಿದ್ರೆ ಖಂಡಿತ ಮಾಡ್ತೀವಿ. ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಇರಬೇಕು. ಅದು ಬಿಟ್ಟರೆ ಹೀರೋಯಿನ್ ಆಗೋ ಥರ ಆ ಥರ ಇನ್ನು ನಮ್ಮದು ಪ್ಲ್ಯಾನ್ ಇಲ್ಲ ಸರ್.
ಮಾತು.
ಎಲ್ಲರಿಗೂ ನಮಸ್ಕಾರ. ಸೊ ನಾನು ಫಿಫ್ತ್ ಸ್ಟ್ಯಾಂಡರ್ಡ್ ಇದ್ದಾಗಿಂದ ಸರ್ ಹತ್ರ ಕರಾಟೆ ಕಲಿತಾ ಇದ್ದೀನಿ. ಮೊದಲು ಕರಾಟೆ ಮಾಡ್ತಾ ಇದ್ದೆ, ಬಟ್ ಸರ್ ಸ್ಟೂಡೆಂಟ್ಸನ್ನು ಕಾಂಪಿಟಿಷನ್ಸಲ್ಲಿ ಮಾಡೋದು ನೋಡಿ ನನಗೆ ಇವರೇ ಬೇಕು, ಇವರೇ ಸರ್ ಆಗಬೇಕು ಅಂತ ನಾನು ಸರ್ ಹತ್ರ ಬಂದಿದ್ದು. ಸೊ ಸರ್ ಯಾವಾಗ ಅವ್ರ ಮೂವಿ ಮಾಡಬೇಕು ಅಂತ ಹೇಳಿದರು, ಅವ್ರ ವಿಷನ್ ಹೇಳಿದರು, ಅದರಲ್ಲಿ ಎಷ್ಟು ಒರಿಜಿನಾಲಿಟಿ ಇತ್ತು ಅಂದರೆ ಭಾಳ ಅಟ್ರಾಕ್ಟಿವ್ ಇತ್ತು. ಸೊ ಇದು ಈ ಥರ ಒಂದು ರೋಲ್ ಕೊಡ್ತಿದ್ದಾರೆ ಸರ್ ಅಂದರೆ ತುಂಬ ಖುಷಿ ಆಯಿತು. ಅವ್ರು ಹೇಳ್ಕೊಟ್ಟ ಸ್ಕಿಲ್ಸನ್ನೇ ನಾನು ಮೂವಿಯಲ್ಲಿ ಮಾಡಬೇಕು ಅಂದಾಗ ಇನ್ನೂ ಖುಷಿ ಆಯಿತು. ಸೊ ಅವರು, ನಂಗೆ ಆ್ಯಕ್ಟಿಂಗ್ ಏನೂ ಗೊತ್ತಿರಲಿಲ್ಲ. ಕರಾಟೆ ಮಾಡಬೇಕಾದ್ರೆ ಹೊಡಿ ಅಂದವರು ಈಗ ಕ್ಯಾಮ್ರಾ ಮುಂದೆ ಹೊಡಿಬೇಡ, ಬರೀ ಮುಟ್ಟು, ಆ ಟ್ರಾನ್ಸಿಷನ್ ತುಂಬ ಕಷ್ಟ ಇತ್ತು. ಬಟ್ ಸರ್ ತುಂಬ ಪೇಷನ್ಸಿಂದ ತುಂಬ ಚೆನ್ನಾಗಿ ಎಷ್ಟು ತಪ್ಪು ಮಾಡಿದ್ರು ಅದನ್ನು ತಿದ್ದಿ ತಿದ್ದಿ ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಸೊ ಈ ಫುಲ್ ಆ್ಯಕ್ಷನ್ ಆ್ಯಕ್ಟಿಂಗ್ ಎಲ್ಲ ಸರ್ ಫ್ರಮ್ ಪಾಯಿಂಟ್ ಒನ್ ಸರೇ ಹೇಳ್ಕೊಟ್ಟಿದ್ದು. ಸೊ ಎಲ್ಲ ಅವ್ರದ್ದು ಡ್ರೀಮ್, ಅವ್ರದ್ದೇ ಇದಕ್ಕೆ ನಾವು ಸ್ವಲ್ಪ ಸಣ್ಣ ಹೆಲ್ಪ್ ಮಾಡ್ತಾ ಇದೀವಿ ಅಷ್ಟೇ. ಈ ಮೂವಿಯಲ್ಲಿ ನನ್ನ ಪಾರ್ಟು, ಕರಾಟೆ ಇರೋ ಎಲ್ಲ ಪಾರ್ಟು ಮೋಸ್ಟ್ಲಿ ನಂದಿದೆ. ನಂದು ಒಂದು ಸ್ವಲ್ಪ ಅಗ್ರೆಸಿವ್ ಕ್ಯಾರೆಕ್ಟರ್ ಬರುತ್ತೆ. And yeah, thank you.
ಧನ್ಯವಾದಗಳು.
ನೋಡಿದ್ದಷ್ಟೆಲ್ಲ ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ನಾನೇ ನಿಂತು ಮಾಡಿದ್ದೇನೆ ಇದರದ್ದು. ಈ ಚಿತ್ರ ಪಾಪ ಅವರು ಉತ್ತರ ಕರ್ನಾಟಕದಿಂದ ಏನೋ ಒಂದು ಬೇರೆ ಆಸೆ ಒಂದು ಬಿಟ್ಟು ಬೇರೆ ಏನೂ ಇರಲಿಲ್ಲ ಅವ್ರ ಹತ್ರ. ಈ ಥರ ಮಾಡಬೇಕು, ಹಾಗೆ ಮಾಡಬೇಕು, ಈ ಥರ ಅಂತ ತುಂಬ ಇದು ಮಾಡ್ಕೊಂಡ್ಬಿಟ್ಟು ಯಾರೋ ಒಬ್ರು ರಾಂಗ್ ರಾಂಗ್ ಹ್ಯಾಂಡ್ಸ್ ಅಂತಲ್ಲ, ಆ ಥರ ಸಿಕ್ಕಾಕೊಂಡು ಎಲ್ಲ ದುಡ್ಡೆಲ್ಲ ಕಳ್ಕೊಂಡ್ಬಿಟ್ಟು ಪಾಪ ಫಿಲ್ಮ್ ಶೂಟಿಂಗ್ ಏನೋ ಮಾಡಿದ್ರು. ಅವ್ರು ಶೂಟಿಂಗ್ ಫಿಲ್ಮ್ ಮಾಡಿರೋದು ನೋಡಿದರೆ ಒಂದು 5 ತಾಸು ಫಿಲ್ಮ್ ರಿಲೀಸ್ ಮಾಡ್ಬೋದಾಗಿತ್ತು. ಅಂದರೆ 5 ತಾಸಿನ ಫಿಲ್ಮ್ ಮಾಡ್ಬೋದಾಗಿತ್ತು, ಅಷ್ಟು ಫುಟೇಜನ್ನು ತೊಗೊಂಡು ಬಂದಿದ್ರು. ಆಮೇಲೆ ಅದೆಲ್ಲ ಎಡಿಟಿಂಗ್ ಎಲ್ಲ ಮಾಡ್ಕೊಂಡು ಬಂದಿದ್ರು. ಅದೆಲ್ಲ ತುಂಬ ತಪ್ಪು ತಪ್ಪ ಇದಾಗ್ಬಿಟ್ಟಿತ್ತು. ಕೊನೆಗೆ ಅವ್ರು ಬೇಜಾರಾಗ್ಬಿಟ್ಟು ಏನೋ ಒಂದು ಇದು ಮಾಡ್ಕೊಂಡವ್ರು. ಒಳ್ಳೆ ಆ್ಯಕ್ಷನ್ಸ್ ಇತ್ತು ಫಿಲ್ಮಲ್ಲಿ, ಒಳ್ಳೆ ಚೆನ್ನಾಗಿ ಫೈಟ್ಸ್ ಎಲ್ಲ ಆಗಿತ್ತು. ಅದೆಲ್ಲ ನೋಡಿಬಿಟ್ಟು ಕೊನೆಯಿಂದ ಇದ್ರಂತ ನನ್ನ ಹತ್ರ ನಾನು ಹೇಗೋ ಪರಿಚಯ ಆಗ್ಬಿಟ್ಟು ನನ್ನ ಹತ್ರ ಬಂದರು. ಯಾಕಂದರೆ ನಮ್ಮ ಫಾದರ್ ಬ್ಯಾಡಗಿಯಲ್ಲಿದ್ದರು, ಅವರು ಬ್ಯಾಡಗಿಯವರೇ, ನಮ್ಮ ತಂದೆ ಮಿನಿಸ್ಟರ್ ಆಗಿದ್ರು ಅಲ್ಲಿ. ಆಮೇಲೆ ಕೊನೆಗೆ ನಾನು ಅದನ್ನು ಫಿಲ್ಮ್ ಎಲ್ಲ ನೋಡ್ಬಿಟ್ಟು ಒಂದು 4-5 ತಾಸು ಫಿಲ್ಮ್ ಎಲ್ಲ ಎಲ್ಲ ನೋಡ್ಬಿಟ್ಟು ಒಂದು ಹಂತಕ್ಕೆ ಒಂದು ಅವ್ರಿಗೆ ಪ್ರಾಮಿಸ್ ಮಾಡಿದೆ, ನಮ್ಗೆ ಏನಾದರೂ ಮಾಡಿಬಿಟ್ಟು ಮಾಡೋಣ, ನಿಮಗೆ ತೊಂದರೆ ಇದನ್ನಾಗಲ್ಲ ಅಂದ್ಬಿಟ್ಟು. ಕೊನೆಗೆ ಆ ಫಿಲ್ಮ್ ಎಲ್ಲ ಒಳ್ಳೆ ಒಳ್ಳೆ ಪಾಯಿಂಟ್ಸ್, ಒಳ್ಳೆ ಒಳ್ಳೆ ಇದನ್ನೆಲ್ಲ ತೊಗೊಂಡ್ಬಿಟ್ಟು ಈ ರಾಜ್ ಭಾಸ್ಕರ್ ಅವರು ಸಿಕ್ಕರು ನನಗೆ. ಇವ್ರನ್ನೂ ಕರ್ಕೊಂಡು ಒಂದು ಒಳ್ಳೆ ರೂಪ ಕೊಟ್ಟು ಫಿಲ್ಮಲ್ಲಿ ಮಾತ್ರ ನಿಜವಾಗ್ಲೂ ಚೆನ್ನಾಗಿ ಮೂಡಿ ಬಂದಿದೆ. ಆ್ಯಕ್ಷನ್ ಇವೆಲ್ಲ ಒಳ್ಳೆ ಇದರಲ್ಲಿ ಬಂದಿದೆ. ಎಲ್ಲ ಹೊಸಬರಿದ್ರೂ ಚೆನ್ನಾಗಿ ಮಾಡಿದರೆ ಉತ್ತರ ಕರ್ನಾಟಕದಲ್ಲಿ ಇದು ಒಂದು ಒಳ್ಳೆ ಆ್ಯಕ್ಷನ್ ಮೂವಿ ಆಗುತ್ತೆ. ಇಲ್ಲಿ ಮಾಧ್ಯಮ ಮಿತ್ರ ಎಲ್ಲರೂ ಸ್ವಲ್ಪ ಸಪೋರ್ಟ್ ಮಾಡಿ ಫಿಲ್ಮ್ಗೆ ಸ್ವಲ್ಪ ಪ್ರಮೋಟ್ ಮಾಡಿದರೆ ಖಂಡಿತ ಇದು ಒಳ್ಳೆ ಫಿಲ್ಮ್ ಆಗಿದೆ ಆಗುತ್ತೆ ಅಂತ ನನ್ನೊಂದು ಹಾರೈಕೆ. ಫಿಲ್ಮ್ ಚೆನ್ನಾಗಿ ಮೂಡಿ ಬಂದಿದೆ, ಎಲ್ಲರೂ ತಮ್ಮ ಸಪೋರ್ಟ್ ಮಾಡಿ.
ನನ್ನ ತಲೆಯಲ್ಲಿ ಇರಲಿಲ್ಲ. ನಾನು ನಟ ಆಗಬೇಕು ಅಂತ ಬಂದನು. ಅವ 2006ರಿಂದನೂ ನಾನು ತುಂಬ ಪ್ರಯತ್ನ ಪಟ್ಟೆ. ಮೊದಲನೇ ಸಿನಿಮಾದಲ್ಲಿ ನಾನು ಗುರು ದೇಶಪಾಂಡೆ ಅವರು ಡೈರೆಕ್ಟರ್ ಅವರು ಒಂದು ಆ್ಯಕ್ಟಿಂಗ್ ಕ್ಲಾಸ್ ಮಾಡಿದ್ರು, ಸ್ಟಾರ್ ಕ್ರಿಯೇಟರ್ಸ್ ಅಂತ. ಅಲ್ಲಿ ನಟನೆ ತರಬೇತಿ ತೆಗೆದುಕೊಂಡು ಅವ್ರದ್ದೇ ಒಂದು ಸಿನಿಮಾದಲ್ಲಿ ನಾವು ನಟನೆ ಮಾಡಿದ್ವಿ. ನೆಕ್ಸ್ಟ್ ಬಂದು ನಾವು ಎರಡನೇ ಸಿನಿಮಾ ವಿಜಯ್ ಸೇತುಪತಿ ಅವರು. ಅದು ವಿಜಯ್ ಸೇತುಪತಿ ಅವ್ರ ಕನ್ನಡ ಫಸ್ಟ್ ಮೂವಿ ಹೋರಾಟ ಅಂತಂದು. ಆದ್ರೆ ಅದು ಕನ್ನಡದಲ್ಲಿ ರಿಲೀಸ್ ಆಗಲಿಲ್ಲ. ಅದರಲ್ಲಿ ನನಗೆ ಒಳ್ಳೆ ಕ್ಯಾರೆಕ್ಟರ್ ಇತ್ತು, ಬಟ್ ಅದು ರಿಲೀಸ್ ಆಗಲಿಲ್ಲ. ಹೀಗೆ ನಾವು ಸತತ ಪ್ರಯತ್ನ ಪಟ್ವಿ. ಒಂದನೇ ಸಿನಿಮಾ ಫ್ಲಾಪ್ ಆಗಿತ್ತು, ಬಟ್ ಆಮೇಲೆ ನಟನೆ ಸಿಗಲಿಲ್ಲ. ಆಮೇಲೆ ಒಬ್ರು ಬಂದರು, ಒಂದು ಸಿನಿಮಾ ಮಾಡೋಣ ಬನ್ನಿ ಅಂತ. ಅವರು ಡೈರೆಕ್ಷನ್ ಮಾಡಿದ್ರು ಆಲ್ರೆಡಿ ಒಂದು ಮೂವಿದು. ಬಟ್ ನಮ್ಮನ್ನು ಕರೆದು ಡೈರೆಕ್ಷನ್ ಮಾಡ್ತೀವಿ ಅಂತ ಅವ್ರು ಏನು ಮಾಡಿದ್ರು, ನಮ್ಮ ಕಡೆ ಇರೋವೆಲ್ಲ ಸ್ವಲ್ಪ ದುಡ್ಡೆಲ್ಲ ಖರ್ಚಾಗೋವರೆಗೂ ಜೊತೆ ಕರ್ಕೊಂಡು ಅಡ್ಡಾಡಿದ್ರು, ಎಲ್ಲ ಮಾಡಿದ್ರು, ಮುಹೂರ್ತ ಮಾಡಿದ್ರು. ಆಮೇಲೆ ನಮ್ಮನ್ನು ಕೈ ಬಿಟ್ಬಿಟ್ರು ಅವ್ರು. ಈ ಕೈ ಬಿಟ್ಟ ಮೇಲೆ ನನಗೆ ಏನಾಯ್ತಂದ್ರೆ, ನನಗೆ ಒಂಥರ ಸ್ವಲ್ಪ ಏನು ಮಾತಾಡಬೇಕು, ಏನು ಜನರು ಅನ್ನೋ ಮಾತಿಗೆ ನನಗೆ ಒಂಥರ ಭಾಳ ನೋವಾಗ್ಬಿಟ್ಟಿತ್ತು ಮನಸ್ಸಲ್ಲಿ. ಸಿನಿಮಾ ಮಾಡ್ಬೇಕಂತ ಹೋದ, ಪೇಪರಲ್ಲಿ ಬಂತು, ಎಲ್ಲ ಇತ್ತು, ಮತ್ತೆ ಮನೇಲಿ ಬಂದು ಕೂತ್ಕೊಂಡಿದ್ದಾನೆ ಅಂತ. ಮತ್ತೆ ಇದೇ ರೀತಿ ಇದ್ದಾಗ ಒಬ್ರು ಕಡಿಮೆ ಬಜೆಟಲ್ಲಿ ಸಿನಿಮಾ ಮಾಡೋಣ ಅಂತ ಬಂದರು. ಬಂದು ಎಲ್ಲ ಮಾಡೋಣ ಸರ್, ಕಡಿಮೆ ಬಜೆಟಲ್ಲಿ ಹಿಂಗೆ ಹಿಂಗೆ ಅಂತ, ನಮಗೆ ಸಬ್ಸಿಡಿ ಬರುತ್ತೆ, ಅದು ಬರುತ್ತೆ, ಏನೇನೋ ಒಂಥರ ಹೇಳ್ಬಿಟ್ರು. ಓಕೆ, ನಾವೀಗ ಒಂದನೇ ಸಲ ಅಂತ ಇಷ್ಟು ನೋವು ಉಂಡಿದ್ದೀವಿ, ಇವರು ಸ್ವಲ್ಪ ಪರಿಚಯದವರೇ ನೋಡೋಣ ಅಂತ ನಾನು ಆಮೇಲೆ ಆ ಕಥೆನ ನಾನೊಂದು ಕತೆ ಹೇಳಿದೆ ಸಿಂಪಲ್ ಆಗಿ. ಕತೆ ಹೇಳಿದಾಗ ಓಕೆ ಮಾಡೋಣ ಅಂತ ಅವರು ಡೈರೆಕ್ಷನ್ಗೆ ಅಂತ ಬಂದರು. ಬಂದಾಗ ಆಮೇಲೆ ಅವರು ಏನಂದ್ರೆ ಸ್ವಲ್ಪ ಇಷ್ಟು ಬಜೆಟ್ ಬೇಕು, ಅಷ್ಟು ಬಜೆಟ್ ಬೇಕು, ಅವರು ಒಂದು ಕತೆನ ಸ್ಟಾರ್ಟ್ ಮಾಡಿಬಿಟ್ರು. ಅದನ್ನ ಸ್ವಲ್ಪ ದಿವಸ ಒಂದೆರಡು ಸೀನ್ ಶೂಟ್ ಮಾಡಿ ಕೈ ಬಿಟ್ಬಿಟ್ರು ಅವರು. ಅವಾಗ ನಾನು ಏನು ಮಾಡಿದೆ, ಇದು ಅವ್ರು ಬಿಟ್ಟ ತಕ್ಷಣ ಏನು ಮಾಡೋಕ್ಕಾಗಲ್ಲ ಸರ್, ಅಷ್ಟು ಬಜೆಟ್ ಬೇಕು, ಇಷ್ಟು ಬಜೆಟ್ ಬೇಕು, ಹಾಗೆ ಹೀಗೆ ಅಂತ ನನಗೆ ಗೊತ್ತಾಯ್ತು. ನನ್ನ ಹತ್ರ ಇರೋ ದುಡ್ಡನ್ನ ಸ್ವಲ್ಪ ಬಳಸ್ಕೊಂಡು ಎಲ್ಲ ಆದಮೇಲೆ ಅವ್ರದ್ದು ಬಣ್ಣ ತೋರ್ಸೋಕ್ಕೆ ಶುರು ಮಾಡಿದ್ರು. ನಾನು ಆಮೇಲೆ ಕುತ್ಕೊಂಡಾಗ ಏನಾಯ್ತು, ಈಗ ಮಕ್ಕಳನ್ನೆಲ್ಲ ಕರೆದ್ಬಿಟ್ಟಿದ್ದೀನಿ, ಶೂಟಿಂಗ್ ಮಾಡಿದ್ದೀನಿ, ನನಗೇನಿಲ್ಲ. ನಮಗೆ ಈ ಕೆಲವೊಂದು ಸಂಬಂಧಿಕರಲ್ಲಿ ಕೆಲವೊಂದು ಮಾತುಗಳು ಇವೆಲ್ಲ ನೆನ್ಸ್ಕೊಂಡು ಒಂಥರ ಬೇಜಾರಾಗೋದು, ಯಾರಿಗೆ ಹೇಳೋಣಪ್ಪ ಇದು ಅಂತ. ದುಡ್ಡು ಬೇರೆ ಎಲ್ಲ ಕಳ್ಕೊಂಡ್ಬಿಟ್ಟಿದ್ದೀವಿ. ಈಗ ನೆಕ್ಸ್ಟ್ ನಾನು, ಯಾಕಂದ್ರೆ ನನ್ನ ಪ್ರೊಫೆಷ್ನಲ್, ನಾನು ಕರಾಟೆ ಮಾಸ್ಟ್ರು. ನಮ್ಮ ಕರಾಟೆಯಲ್ಲಿ ಒಂದು ಗ್ರ್ಯಾಂಡ್ ಮಾಸ್ಟರ್ ಒಂದು ಮಾತು ಹೇಳಿದ್ದಾರೆ, ಶುಟೋಕನ್ ಗ್ರ್ಯಾಂಡ್ ಮಾಸ್ಟರ್ ಅಂತ, ಗಿಚಿನ್ ಫುನಾಕೋಶಿ ಅವರು ಅಂತ. ಎಲ್ಲ ಮಾಡೋನು ಕರಾಟೆ ಮಾಡೋಕ್ಕಾಗಲ್ಲ, ಕರಾಟೆ ಮಾಡೋನು ಎಲ್ಲ ಮಾಡ್ಬೋದು ಅಂತ. ಆ ಒಂದು ಮಾತು ಇದ್ದಾಗ ನಾನು ಏನು ಮಾಡಿದೆ, ನನಗೆ ಮಕ್ಕಳನ್ನ ಕರ್ಕೊಂಡು ಯಾರು ಹಿಂಗೆ ನಟನೆ ಮಾಡಿ ನಟನೆಗಂತ ಬಂದು ನೋವು ಉಂಡೋರು ಏನಿದಾರಲ್ಲ ಅವ್ರನ್ನೆಲ್ಲ ಕರ್ಕೊಂಡೆ. ಕರ್ಕೊಂಡು ಕೆಲವೊಬ್ಬರಿಗೆ ನಾನೇ ಉತ್ತರ ಕರ್ನಾಟಕ ಪ್ರತಿಭೆಗಳನ್ನ ಎಲ್ಲರನ್ನೂ ಒಟ್ಟಿಗೆ ಸೇರಿಸಿ ಅವ್ರಿಗೆ ನಟನೆ ತರಬೇತಿ ಕೊಟ್ಟೆ. ಇವರೆಲ್ಲ ಆ್ಯಕ್ಟಿಂಗ್ ಕೋರ್ಸ್ ಇದು ಆ್ಯಕ್ಟಿಂಗ್ ಕ್ಲಾಸ್ ಏನು ಸೇರ್ಕೊಂಡಿಲ್ಲ. ನಾನೇ ಅವ್ರಿಗೆ ಎಲ್ಲರಿಗೂ ಕರಾಟೆ ಸ್ಟೂಡೆಂಟ್ಸ್ಗೆ ಮತ್ತು ನನ್ನ ಫ್ರೆಂಡ್ಸ್ಗೆ ಎಲ್ಲರಿಗೂ ನಾನು ನಟನಾ ತರಬೇತಿ ಕೊಟ್ಟು ಅವ್ರನ್ನೇ ಎಲ್ಲ ತಗೊಂಡು ನಾನೊಂದು ಕತೆ ಮಾಡಿದೆ. ಮಾಡಿ ಎಲ್ಲ ಕೆಲವರು ಟೆಕ್ನಿಷಿಯನ್ಸ್ನ ಅವ್ರನ್ನ ಇವ್ರನ್ನ ಕರ್ಕೊಂಡು ಎಲ್ಲ ಶೂಟ್ ಮಾಡಿದ್ವಿ. ಕಂಪ್ಲೀಟ್ ಆಯಿತು ಸಿನಿಮಾ.
ಸಿನಿಮಾ ಕಂಪ್ಲೀಟ್ ಆದಮೇಲೆ ಏನಾಯ್ತಂದ್ರೆ ನಮ್ಮದು ಹಾರ್ಡ್ ಡಿಸ್ಕ್ ಹೊಡೆದೋಯ್ತು ಸಿನಿಮಾದ್ದು. ಆಮೇಲೆ ಮತ್ತೆ ಇನ್ನೊಂದು ಟೆನ್ಷನ್ ಸ್ಟಾರ್ಟ್ ಆಯ್ತು ನನಗೆ, ಇದನ್ನು ಹಾರ್ಡ್ ಡಿಸ್ಕ್ ಹೋಯ್ತು, ಎಷ್ಟು ಫುಟೇಜ್ ಹೋದ್ವು, ಏನು ಮಾಡೋದು, ರೀಶೂಟ್ ಮಾಡೋಕ್ಕಾಗಲ್ಲ, ಈ ಥರ ಒಂದು ಯಾಕೋ ಭಾಳ ತೊಂದರೆ ಆಗ್ತಾ ಇದೆ ಅಂತಂದು. ಅದು ಏನಂದರೆ ಕೊನೆಗೆ ನಾನು ಹೇಳೋಕೆ ಆಗ್ತಾ ಇಲ್ಲ ನಿಮಗೆ ಅದು ಎಷ್ಟು ನಾವು ನೋವು ಅನುಭವಿಸಿದೀವಿ ಅಂತ. ಕೊನೆಗೆ ಆಮೇಲೆ ನಾನು ಒಂದು 6 ಮಂತ್ ಟೈಮ್ ತೊಗೊಂಡು ಕೆಲವೊಂದು ಫುಟೇಜ್ ಇರಲಿಲ್ಲ, ಏನೂ ಇರಲಿಲ್ಲ. ಆಮೇಲೆ ನಾನು ಒಂದು ಐಡಿಯಾ ಮಾಡಿ ಅದನ್ನು ಏನು ಮಾಡಬೇಕು, ಕುತ್ಕೋಬಾರ್ದು ಸುಮ್ಮನೆ ಅಂತ ಅದನ್ನು ಆ ಕತೆನ ಸ್ವಲ್ಪ ಬದಲಾವಣೆ ಮಾಡಿಕೊಂಡು ಮತ್ತೆ ಕೆಲವೊಂದು ಶಾರ್ಟ್ಸ್ನ ಒಂದೆರಡು ಸೀನ್ನ ಶೂಟ್ ಮಾಡಿಕೊಂಡು ಅದನ್ನು ಕಂಪ್ಲೀಟ್ ಮಾಡಿದೆ. ಸಿನಿಮಾ ಕಂಪ್ಲೀಟ್ ಮಾಡಿ ಅದೆಲ್ಲ ಸ್ವಲ್ಪ ಟೆಕ್ನಿಷಿಯನ್ಸ್ ಏನೇನೋ ಮಾಡಿ ಕೆಡಿಸಿದ್ರು, ನಮಗೆ ಗೊತ್ತಿಲ್ಲ. ಶೂಟ್ ಅಂದ್ರೆ ಆಗ್ಬಿಟ್ಟಿದೆ, ನಮ್ಗೆ ಕ್ಯಾಮ್ರಾ ವರ್ಕ್ ಹೆಂಗಿರುತ್ತೆ ಏನು ಅದರಲ್ಲಿ ನಮ್ಗೆ ಆಳವಾದ ವಿಷಯಗಳು ಗೊತ್ತಿರಲ್ಲ ನಮಗೆ. ಆಮೇಲೆ ನಾನು ಅದೇ ಸಮಯದಲ್ಲಿ ಈ ಪ್ರಜಾವಾಣಿ ಮತ್ತು ಉದಯವಾಣಿ ಒಳಗೆ ಒಂದು ಆರ್ಟಿಕಲ್ ಬಂದಿತ್ತು, ಸಿನಿಮಾ ಬಂದರೆ ಹೊಸದಾಗಿ ಸಿನಿಮಾಗೆ ಬಂದವ್ರಿಗೆ ಏನೇನು ತೊಂದರೆ ಆಗುತ್ತೆ, ಯಾವ ಥರ ಅವ್ರಿಗೆ ಯಾಕೆ ಫ್ಲಾಪ್ ಆಗ್ತವೆ ಕತೆಗಳು ಎಲ್ಲ ನೋಡ್ಕೊಂಡೆ ನಾನು. ಅದನ್ನೆಲ್ಲ ನೋಡ್ಕೊಂಡಾದ್ಮೇಲೆ ಸರಿ ಅಂತ ನನಗೆ ಆ ಎಲ್ಲ ನಂದು ಹಿಂಗೆ ಸಿನಿಮಾ ಆಗಿದೆ, ಇದು ನೋಡ್ಕೊಂಡು ನಂದು ಇನ್ನು ಸಿನಿಮಾ ತೆಗಿಯೋಕ್ಕಾಗಲ್ಲ ಅಂತ ಹೇಳಿದಾಗ ನಾನು ಹೇಮಂತ್ ಕುಮಾರ್ ಅವರು ಭೇಟಿ ಆದೆ. ಅವರೆಲ್ಲ ನೋಡಿದ್ರು, ಸರ್ ಸಿನಿಮಾ ಚೆನ್ನಾಗಿದೆ, ನೀಟಾಗಿ ಮಾಡಿದ್ದೀರಾ, ಹೆದರ್ಕೋಬೇಡಿ ಅಂತ ಅವ್ರು ನನಗೆ ತುಂಬ ಸಹಾಯ ಮಾಡಿದರು. ಅವರಿಂದ ನನಗೆ ರಾಜ್ ಭಾಸ್ಕರ್ ಸರ್ ಸಿಕ್ಕರು, ಮ್ಯೂಸಿಕ್ ಡೈರೆಕ್ಟರ್ ಸರ್. ಅವರು ಅದಕ್ಕೆ ಭಾಳ ಜೀವ ತುಂಬಿ ಎಲ್ಲ ನೀಟಾಗಿ ಮಾಡಿದ್ದಾರೆ. ಬಟ್ ಆದ್ರೆ ನಾ ಈ ಸಿನಿಮಾದಿಂದ ಭಾಳ ಕಲ್ತಿದ್ದೀನಿ. ನಾನು ಡೈರೆಕ್ಟರ್ ಆಗ್ಬೇಕಂತ ನಾನು ಈ ಸಿನಿಮಾ ಮಾಡಿದ್ದಿಲ್ಲ, ನಟ ಆಗ್ಬೇಕಂತ ಮಾಡಿದ್ದೆ. ಕೊನೆಗೆ ನಾನೇ ಡೈರೆಕ್ಟರು, ಸ್ಟೋರಿ ರೈಟರು, ಡೈಲಾಗ್ಸ್ ಎಲ್ಲ ಪ್ರತಿಯೊಂದು ನಾನೇ ಮಾಡಿದೆ ಕೆಲಸನ. ಸೊ ಯಾಕಂದ್ರೆ ಇದನ್ನ ಫಸ್ಟ್ ಸಿನಿಮಾಕ್ಕಿಂತ ನಾನು ಮುಂಚೆ ಯಾಕೆ ಹೇಳಿದೆ ಅಂದ್ರೆ, ನನಗೆ ಆ ಪೇಪರಲ್ಲಿ 2 ಪೇಪರಲ್ಲಿ ನಾನು ಓದಿರೋದು ನನಗೆ ಸ್ವಲ್ಪ ಏನಂದ್ರೆ ನನಗೆ ಒಂದು ಜ್ಞಾನ ಬಂತು ನನಗೆ. ಏನಂದ್ರೆ ಅದನ್ನ ಒಬ್ಬ ಪ್ರೊಡ್ಯೂಸರ್ ಹೊಸದಾಗಿ ಸಿನಿಮಾ ಮಾಡ್ಬೇಕಂತ ಬರ್ತಾರೆ, ಅವ್ರಿಗೆ ಏನೇನೋ ಹೇಳಿ ಭಾಳಷ್ಟು ಸಾವಿರ ಸಿನಿಮಾ ನಾನು ನೋಡಿದ್ದೀನಿ, ಎಷ್ಟೆಷ್ಟೋ ಸಮಸ್ಯೆಗಳಿರುತ್ತೆ. ಈಗ ಏನಂತಂದ್ರೆ ನಾನೇ ಕೊನೆಗೆ ಇದನ್ನ ನೋಡ್ಲಾರ್ದನೆ ನಾನು ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡಿದ್ದೆ. ನಾನು ಆಮೇಲೆ ನಾನು ಡೈರೆಕ್ಷನ್ ಮಾಡ್ತಾ ಮಾಡ್ತಾ ಎಷ್ಟೋ ವಿಷಯಗಳನ್ನು ತಿಳ್ಕೊಂಡು ಸಿನಿಮಾ ಮಾಡಿದ್ದೀನಿ. ಈ ಸಿನಿಮಾ ನನಗೆ ಒಂದು ರೀತಿ ತಪಸ್ಸಿದ್ದ ಹಾಗೆ, ನನಗೊಂದು ಸಾಧನೆ. ಆದ್ರೆ ಇದನ್ನೆಲ್ಲ ಕಲ್ತಿದ್ದನ್ನ ನಾನು ಇದನ್ನ ಇಲ್ಲಿಗೆ ನಿಲ್ಸಲ್ಲ, ನಾನು ಒಳ್ಳೆ ಪ್ರೆಸೆಂಟೇಷನ್ ಕೊಡ್ಬೇಕಂತ ನನ್ನ ಮನಸ್ಸಲ್ಲಿ ನಾನು ನಿರ್ಧಾರ ಮಾಡಿದ್ದೀನಿ. ಈ ಸಿನಿಮಾ ಇದು ಹೊಸ ಪ್ರತಿಭೆಗಳು ಎಲ್ಲರೂ ನನ್ನ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಿದವರು, ಈಗ ನನ್ನಿಂದ ನಟನೆ ಕಲ್ತವರು, ಕೆಲವೊಬ್ರು ಬೇರೆ ಬೇರೆ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ, ಅವ್ರದ್ದೆಲ್ಲ ಲೈಫ್ ಈಗ ಇಂಪ್ರೂವ್ಮೆಂಟ್ ಆಗಿದೆ. ಭಾಳ ಉತ್ತರ ಜನ ಯೂಟ್ಯೂಬ್ ಚಾನೆಲ್ನವರೆಲ್ಲ ಅವರು ಆ್ಯಕ್ಟಿಂಗ್ ಮಾಡಿ ತುಂಬ ಇದು ಮಾಡ್ತಾ ಇದ್ದಾರೆ. ಭಾಳಷ್ಟು ಜನ ಈ ಸಿನಿಮಾದಲ್ಲಿ ನನ್ನಿಂದ ನಟನೆ ಕಲಿತು ಎಲ್ಲ ಆ್ಯಕ್ಟಿಂಗ್ ಮಾಡಿ ಅವ್ರಿಗೆ ಅವ್ರ ಲೈಫ್ ಎಲ್ಲ ಆಗಿದೆ. ಕಾಂತಾರ ಸಿನಿಮಾದಲ್ಲಿ ಒಂದು 4 ಜನ ನನ್ನ ಸ್ಟೂಡೆಂಟ್ಸ್ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ, ಅದು ನನ್ಗೆ ತುಂಬ ಸಂತೋಷ ಕೊಟ್ಟಿದೆ.
ಬಟ್ ಈ ಸಿನಿಮಾ ನಾನು, ಇದು ನನ್ನ ಮೊದಲನೇ ಪ್ರಯತ್ನ. ಇದು ನಾನು ಸಿನಿಮಾ ಮಾಡಿದ್ದೀನಿ, ನಾನು ನಟನೆ ಮಾಡಿದ್ದೀನಿ ಅನ್ನೋದು ನನಗೆ ತೃಪ್ತಿ ಇದೆ. ನಾನು ಎಲ್ಲ ಸಿನಿಮಾ ಥರ ನಾನು ಹೇಳೋಕ್ಕಾಗಲ್ಲ, ಯಾಕಂದರೆ ನನ್ನ ಎಕ್ಸ್ಪೆಕ್ಟೇಷನ್ ಇನ್ನೂ ಭಾಳ ಹೈ ಲೆವೆಲ್ ಇದೆ. ನೀವು ಟ್ರೈಲರ್ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ, ನನ್ನ ಎಕ್ಸ್ಪೆಕ್ಟೇಷನ್ ಭಾಳ ಅಂದರೆ ಭಾಳ ಇದೆ, ಭಾಳನೇ ಇದೆ. ಸೊ ಹಾಗಾಗಿ ಇದು ನನ್ನ ಮೊದಲನೇ ಪ್ರಯತ್ನ. ತಾವೆಲ್ಲರೂ ಸಿನಿಮಾ ನೋಡಿ ಪ್ರೋತ್ಸಾಹಿಸಿ. ನನಗೆ ಒಂದೇ ಸಿನಿಮಾದು ನಿಮಗೆ ಗೊತ್ತಿರುತ್ತೆ, ಮೊದಲನೇ ಹೆಜ್ಜೆ ಇದ್ದಾಗ ಸಣ್ಣ ಪುಟ್ಟ ತಪ್ಪುಗಳಿದ್ದರೆ ಕ್ಷಮಿಸಿ, ಅದನ್ನು ಒಂದು ಸ್ವಲ್ಪ ಪ್ರೋತ್ಸಾಹಿಸಿ ಅಂತ ಎಲ್ಲ ಮಿತ್ರ ಮಾಧ್ಯಮರಿಗೆ ನಾನು ಕೇಳ್ಕೊಳ್ತಾ ನನ್ನೊಂದು ಎರಡು ಮಾತು ಮುಗಿಸ್ತೇನೆ.
ವಿನಂತಿ. ಈ ದಿವಸ ತಾವು ಕರಾಸ್ತ್ರವನ್ನು ಈ ಮಟ್ಟಕ್ಕೆ ತಗೊಂಡು ಬಂದು ನಮಗೆ ಪ್ರದರ್ಶನಕ್ಕೋಸ್ಕರ ಇಲ್ಲಿಟ್ಟಿದ್ದೀರಾ. ನಿಮಗೆ ಶುಭ ಕೋರಲಿ. ಅದರಲ್ಲೂ ನಮ್ಮ ಸಮಾಜದ ರವಿ ಪೂಜಾರವರು, ಈ ನನಗೆ ಈ ನಿಮ್ಮ ಬಗ್ಗೆ ಪರಿಚಯ ನನಗೆ ರವಿ ಪೂಜಾರ್ ಒಬ್ಬರೇ ಇರೋದು. ಆದರೂ ತಾವೆಲ್ಲರೂ ಇವತ್ತು ನನಗೆ ಅದ್ಧೂರಿಯಾದ ಒಂದು ಆಹ್ವಾನವನ್ನು ಕೊಟ್ಟು ಇಲ್ಲಿಗೆ ಬಂದಿದ್ದೀರಾ. ನಿಮ್ಮ ಈ ಚಿತ್ರ ಯಶಸ್ವಿ ಆಗಲಿ, 100 ದಿನಗಳ ಪ್ರದರ್ಶನ ಆಗಲಿ ಅಂತ ಭಾವಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ರಕ್ಷಣೆ ಹೆಣ್ಣು ಮಕ್ಕಳಿಗೆ ಎಷ್ಟು ಮುಖ್ಯ ಮತ್ತು ಸೆಲ್ಫ್ ಡಿಫೆನ್ಸ್ ಏನಂತಾರ, ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ಹೆಣ್ಮಕ್ಳು ಈಗ ಕಂಪಲ್ಸರಿ ಅಂದ್ರೆ ಬಹಳ ಮುಖ್ಯವಾಗಿ ಇಂತಹ ಒಂದು ಕರಾಟೆಯನ್ನ ನಾವು ಕಲಿಬೇಕು ನಮ್ಮ ಆತ್ಮರಕ್ಷಣೆಗೋಸ್ಕರ. ಇದು ಒಂದು ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಚಲನಚಿತ್ರ. ಈ ಚಲನಚಿತ್ರ ಮಾಡಬೇಕಾದ್ರೆ ಅನೇಕ ಕೊರೋನಾ ಟೈಮಲ್ಲಿ ಇಂತ್ರ ಈ ಚಲನಚಿತ್ರ ಸ್ಟಾರ್ಟ್ ಮಾಡಿದ್ರು ನಮ್ಮ ಸಹೋದರ. ಹೀಗಾಗಿ ಬಹಳಷ್ಟು ಸಂಕಷ್ಟಗಳ ನಡುವೆ ಈ ಒಂದು ಚಲನಚಿತ್ರವನ್ನ ತಯಾರು ಮಾಡಿದ್ದಾರೆ. ಈ ಇಡೀ ತಂಡಕ್ಕೆ ಒಳ್ಳೆಯದಾಗಲಿ. ಈ ಚಲನಚಿತ್ರ ಯಶಸ್ವಿಯಾಗಿ 100 ದಿನಗಳಕ್ಕಿಂತ ಹೆಚ್ಚು ಕಾಲ ಯಶಸ್ವಿಯಾಗಿ ಪ್ರದರ್ಶನ ಕಾಣಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ, ನನ್ನನ್ನು ಇಲ್ಲಿ ಕರೆದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇದ್ದೀನಿ. ತದನಂತರ ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ. ಯಾಕೆಂತಂದರೆ ನಮ್ಮ ಏನು ನಾರಾಯಣ್ ಸರ್ ಇದ್ದಾರೆ, ಅವ್ರು ಕಳೆದ ಒಂದು 5-6 ವರ್ಷದಿಂದ ನನಗೆ ಭಾಳ ಆತ್ಮೀಯವಾದಂಥ ಪರಿಚಯ. ಹಲವಾರು ಕ್ಷೇತ್ರಗಳಲ್ಲಿ ಸರು ಈಗ ಆಲ್ರೆಡಿ ಏನೆಲ್ಲ ಮಾಡಿದ್ದಾರೆ ಅನ್ನೋದನ್ನು ಅವ್ರ ಬಾಯಿನಲ್ಲೇ ನೀವು ಕೇಳ್ಪಟ್ರಿ. ತುಂಬಾ ಹೇಳಬೇಕು ಅಂತಂದರೆ, ನಾವೊಂದು ಕಡೆ ಒಂದು ವಿಭಾಗದಲ್ಲಿ ಹೋರಾಟ ಮಾಡ್ತಿದ್ರೆ ಅವರು ಹಲವಾರು ವಿಭಾಗದಲ್ಲಿ ಹೋರಾಟ ಮಾಡಿಕೊಂಡು ಇವತ್ತಿನ ದಿನ ಈ ಒಂದು ಚಲನಚಿತ್ರವನ್ನು ಒಂದು ಮಟ್ಟಕ್ಕೆ ಅಲ್ಲ, ಇಡೀ ರಾಜ್ಯಾದ್ಯಂತ ಒಂದು ಭಾಗಕ್ಕೆ ಮುಟ್ಟಿಸ್ಲಿಕ್ಕೆ ಅವರು ಶ್ರಮ ವಹಿಸಿದ್ದಾರೆ. ಹಗಲು ರಾತ್ರಿ ಅವರು ಪಾಪ ನೋಡ್ದಂಗೆ ಯಾರೆಲ್ಲ ಅವ್ರಿಗೆ ಬೆನ್ನೆಲುಬಾಗಿದ್ದಾರೆ ಅವ್ರಿಗೂ ಕೂಡ ನಾನು ಈ ವೇದಿಕೆ ಮುಖಾಂತರ ಮತ್ತೆ ತಮ್ಮೆಲ್ಲರ ಮುಖಾಂತರ ಗೌರವಪೂರ್ವಕವಾಗಿ ನಮನಗಳನ್ನ ಸಲ್ಲಿಸ್ತಾ ಇದ್ದೀನಿ. ಯಾಕೆಂತಂದ್ರೆ ಮುಳುಗೋ ಒಂದು ದೋಣಿನಲ್ಲಿ ತೇಲೋರು ಎಷ್ಟೋ ಜನ ಗೊತ್ತೇ ಇರಲ್ಲ. ಯಾಕಂದ್ರೆ ಮುಳುಗೋಗೋರೇ ಜಾಸ್ತಿ. ದೋಣಿ ಮುಳುಗ್ತು ಅನ್ನೋದಕ್ಕಿಂತ ಎಷ್ಟು ಜನ ಸಾವನ್ನಪ್ಪಿದ್ರು, ಅದ್ರಲ್ಲಿ ಎಷ್ಟು ಜನ ಏನು ಆ ನಾಲ್ಕೆನಲ್ಲಿ ಅಂದ್ರೆ ಹೋಗ್ತಾ ಇದ್ರು, ಜರ್ನಿ ಮಾಡ್ತಾ ಇದ್ರು ಅನ್ನೋದ್ರಲ್ಲಿ.
ನಮ್ಮ ಕರ್ನಾಟಕದ WKF ಅಂದ್ರೆ ವರ್ಲ್ಡ್ ಕರಾಟೆ ಫೆಡರೇಷನ್ ದುಬೈದಲ್ಲಿ ಎಕ್ಸಾಮ್ ಪಾಸ್ ಮಾಡಿದಂಥ ಮೊಟ್ಟ ಮೊದಲ ಮಹಿಳೆ ಕೋಚ್ ಎಕ್ಸಾಮಲ್ಲಿ ನಮ್ಮ ಕರ್ನಾಟಕದ ವತಿಯಿಂದನೇ. ಆಮೇಲೆ ಕ್ಷಿತಿ ಅಂತ ನಮ್ಮ ಕರಾಟೆಯಲ್ಲಿ ಅತಿ ಮುದ್ದು, ಅವಳು ಇಂಟರ್ನ್ಯಾಷನಲ್ ಚಾಂಪಿಯನ್. ಇವರು ಕೂಡ ಜಪಾನಲ್ಲಿ ಸಿಲ್ವರ್ ಮೆಡಲ್ ತಗೊಂಡಿದ್ದಾರೆ. ಸೊ ನಾನು ನನ್ನ ಸ್ಟೂಡೆಂಟ್ ಬಗ್ಗೆ ಮಾತಾಡಲಿಲ್ಲ. <laughs> So thanks.
Sir, full film reject ಮಾಡಿದ್ದೇವೆ ನಾವು ಅಂತ ಹೇಳಿದ್ರು. ಕಾರಣಗಳು ಕೊಡ್ತಾ ಇಲ್ಲ, ಏನು ಕೊಡ್ತಾ. ಅಷ್ಟು ಕಷ್ಟದಲ್ಲಿ ಕೊರೋನಾ ಮಾಡಿ 5 ಇಯರ್ಸ್ ಓಡಾಡ್ಬಿಟ್ಟು ಎಲ್ಲ ಫಿಲ್ಮ್ ರೆಡಿ ಮಾಡಿಕೊಟ್ರೆ ಕೊನೆ ಈ ಥರ ಬಂತು. ಕೊನೆ ನಾನು ಅವ್ರಿಗೆಲ್ಲ ವಾದ ಮಾಡಿಬಿಟ್ಟು, ಸರ್, ಒಂದು 100 ಕಟ್ಸ್ ಕೊಡಿ, ನಾನು ಕಟ್ ಮಾಡಿಬಿಟ್ಟು ಒಂದು ಅರ್ಧ ಈ ಫಿಲ್ಮಲ್ಲಿ 10 ನಿಮಿಷನೇ ಇಲ್ವಾ ಅಂತ ಕೇಳಿದೆ ನಾನು ಅವ್ರಿಗೆ. ಕೊನೆ ಏನೋ ಮಾಡೋ ಒಂದು ಇದರಲ್ಲಿ ಏನೇನು ಹೆಣ್ಣಿನ ಮೇಲೆ ದೌರ್ಜನ್ಯ ಇದೆ ಎಲ್ಲ ಕಟ್ ಮಾಡಿ. ಸರ್, ದೌರ್ಜನ್ಯ ತೋರಿಸಿದ ಮೇಲೆ ಅವ್ರು ಕರಾಟೆ ಮಾಡಿ ಫೈಟ್ ಮಾಡಿ ಅದನ್ನು ಹೋರಾಟ ಮಾಡಿ ಸ್ಟಾರ್ಟ್. ನೀವು ದೌರ್ಜನ್ಯ ತೋರಿಸಲೇ ಬೇರೆ ಹೋರಾಟ ಮಾಡೋಕ್ಕಾಗಲ್ಲ ಅಂತೇಳಿ ಇವ್ರನ್ನ ಇದು ಮಾಡಿಬಿಟ್ಟು ನಾನೇ ಕುತ್ಕೊಂಡು ಇದು ಮಾಡಿಬಿಟ್ಟು ಆಮೇಲೆ ಒಂದು 10 ಕಟ್ಸ್ ಏನೋ ಕೊಟ್ಟರು. ಅದನ್ನೆಲ್ಲ ಸರಿ ಮಾಡಿಬಿಟ್ಟು ಇದು ಮಾಡಿಸ್ಕೊಂಡು ಬಂದೆ ನಾನು, ಸೆನ್ಸರ್ ಮಾಡಿಸ್ಕೊಂಡು ಬಂದೆ. ನಾನು ಸೆನ್ಸರ್ ಆಗಿ ಜಸ್ಟ್ ಒಂದು ವಾರ ಆದಮೇಲೆ ಅವರು ಸಸ್ಪೆಂಡ್ ಆಗೋದು ಕಾಣಿಸುತ್ತೆ ಅವರು. <laughs>